ಶಿರಾ ನಗರದ ನಾಗರಿಕರಲ್ಲಿ ನಾನು ಮನವಿ ಮಾಡೋದೇನೆಂದರೆ, ಸುಮಾರು ದಿನಗಳಿಂದ ಶಿರಾ ನಗರದ ಪ್ರಮುಖ ರಸ್ತೆಗಳಲ್ಲಿ ಹಂದಿಗಳ ಹಾವಳಿ, ನಾಯಿಗಳ ಹಾವಳಿ, ಹಸುಗಳ ಹಾವಳಿ, ಇದರಿಂದ ಅನೇಕ ಜನಕ್ಕೆ ಅಪಘಾತ ಆಗಿದ್ದು ಉಂಟು, ಗಾಯಗಳಾಗಿದ್ದು ಉಂಟು, ಎಷ್ಟೋ ಜನ ಚಿಕಿತ್ಸೆ ಪಡೆದು ಉಂಟು. ಇದರಿಂದ ಎಚ್ಚೆತ್ತುಕೊಂಡ ನಮ್ಮ ನಗರಸಭೆ ಅಧ್ಯಕ್ಷರು ಮತ್ತು ಸದಸ್ಯರು ಎಲ್ಲರೂ ಒಗ್ಗೂಡಿ ಇದಕ್ಕೊಂದು ತಾಂತ್ರಿಕವಾದ ಒಂದು ಪರಿಹಾರ ಹುಡುಕ್ಬೇಕಂತೇಳಿ ನಾವು ಸಾರ್ವಜನಿಕವಾಗಿ ಪ್ರಕಟಣೆ ಆಗ್ತೀವಿ. ರಸ್ತೆಗಳಲ್ಲಿ, ಹಾದಿ ಬೀದಿಗಳಲ್ಲಿ ಹಂದಿ, ನಾಯಿ, ಹಸು ಕರುಗಳನ್ನ ಬಿಡಬಾರ್ದು ಅಂತೇಳಿ ನಾವು ಎಚ್ಚರಿಕೆಯನ್ನು ಕೊಟ್ಟಿದ್ವಿ, ಅನೌನ್ಸ್ ಮಾಡಿದ್ವಿ. ಆಗಿದ್ದು ಶಿರಾ ಜನತೆ ಎಚ್ಚೆತ್ತುಕೊಳ್ಳಿಲ್ಲ ಕಾರಣ ನಾವು ಇವತ್ತು ನಿನ್ನೆಯಿಂದ ತ್ವರಿತವಾಗಿ ಯಾವುದೇ ಒತ್ತಡಕ್ಕೆ ಮಾಡದೆ ಎಲ್ಲ ಸಿಬ್ಬಂದಿ ವರ್ಗದವರು ಸೇರಿ ಇವತ್ತು ಹಸುಗಳನ್ನ ಹಿಡಿತಾ ಇದ್ದೀವಿ. ಇದರಿಂದ ಸಾರ್ವಜನಿಕ ಆಗಂತ ಕಿರಿಕಿನ ಯಾವುದೇ ಕಾರಣಕ್ಕೂ ತಡಿಬೇಕನ್ನೋ ಕಾರಣಕ್ಕೆ ಯಾವುದೇ ಮುಲಾಜಿಲ್ಲದೆ, ಯಾವುದೇ ಒತ್ತಡ ಕೊನೆಯದೆ ಇವತ್ತು ಹಸುಗಳನ್ನ ಹಿಡಿದು ಏನು ಗೋಶಾಲೆಗೆ ನಾವು ಕಳಿಸ್ತಾ ಇದ್ದೀವಿ. ಇನ್ನು ಮುಂದೆ ಕಳಕಳಿ ಮನವಿ ಮಾಡ್ಕೊಂತಿದ್ದೀವಿ. ಹಸು ಮಾಲೀಕರಿಗೆ ದಯಮಾಡಿ ಹೇಳ್ತಾ ಇದ್ದೀನಿ, ನೀವು ಸಾಕಿರೋ ಹಸುಗಳನ್ನ ದಯಮಾಡಿ ನಿಮ್ಮ ಮನೆಯಲ್ಲಿ ಕಟ್ಟಿ ಹಾಕೊಂಡು ಸಾಕಿಕೊಳ್ಳಿ. ಒಂದು ವೇಳೆ ನಿಮ್ಮ ಕೈಲಿ ಸಾಕೋಕ್ಕಾಗಲಿಲ್ಲ ಅಂದರೆ ನಮ್ಗೆ ಹ್ಯಾಂಡ್ ಓವರ್ ಮಾಡಿ, ನಾವು ಆ ಗೋಶಾಲೆ ಬಿಟ್ಟು ಹಸು ಕರುಗಳನ್ನ ಸಾಕಂತ ಜವಾಬ್ದಾರಿನ ನಗರಸಭೆ ನಾವು ಮಾಡ್ತೀವಿ ಅಂತ ಹೇಳಿ ಕೇಳ್ಕೊಂತ, ಇದರಲ್ಲಿ ಯಾವುದೇ ಒತ್ತಡ ಇಲ್ಲ. ಸಾರ್ವಜನಿಕ ಉದ್ದೇಶವಾಗಿ ಇವತ್ತು ಹಸುಗಳನ್ನ ಹಿಡಿತಾ ಇದ್ದೀವಿ. ಇದನ್ನ ಗೌರವವಾಗಿ ಹಸುಗಳನ್ನ ಏನು ಗೋಶಾಲೆಗೆ ಬಿಡ್ತಾ ಇದ್ದೀವಿ. ಅನ್ಯಥಾ ಯಾರು ಭಾವಿಸ್ಬಾರ್ದಿದ್ದು. ದೇವತೆ ಸಮಾನಂತ ಹಸುಗಳನ್ನ ನಾವು ಗೋಶಾಲೆ ಬಿಟ್ಟು ಒಂದು ವರದಿಯನ್ನು ತರ್ತೀವಿ ನಾವು ಅಲ್ಲಿ ಕೊಟ್ಟಂತ ಎಷ್ಟು ಕೊಟ್ಟಿದ್ದೀವಿ ಅಂತ ಹೇಳಿ. ಇನ್ನು ಮುಂದೆ ಯಾರನ್ನು ರಸ್ತೆ ಹಾದಿ ಬೀದಿಗೆ ಬಿಡಬಾರ್ದು ಅಂತೇಳಿ ನಾನು ಕಳಕಳಿಯ ಮನವಿ ಮಾಡ್ಕೊಂತೀನಿ. ಎಂತ ಹೆಸರು?
ಸರ್ಕಾರಿ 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 ಗೋಶಾಲೆ.
ಹುಲಿಕುಂಟೆ ಹೋಬಳಿಯಲ್ಲಿರ್ತಕ್ಕಂಥ ಚಿಕ್ಕಬಾಣಿಗೆರೆಯ ಸರ್ಕಾರಿ ಗೋಶಾಲೆಯಲ್ಲಿ ಹಸುಗಳನ್ನ ಬಿಡ್ತಾ ಇದ್ದೀವಿ. ಯಾರಾದರೂ ನಿಮ್ಮ ಹಸುಗಳು ಹಿಡ್ಕೊಂಡು ಹೋಗಿದ್ರೆ ಅಲ್ಲೋಗಿ ಸಂಪರ್ಕಿಸಿ, ಅಲ್ಲಿ ಕೊಟ್ಟಂಥ ಎಚ್ಚರಿಕೆ ಮತ್ತು ದಂಡ ಪಾವತಿಸಿ ನಿಮ್ಮ ಹಸುಗಳನ್ನ ವಾಪಸ್ ತಂದು ಮತ್ತೆ ನೀವು ರಸ್ತೆ ಹಾದಿಗೆ ಬಿಡಬಾರ್ದು ಅಂತೇಳಿ ನಾವು ಕಳಕಳಿ ಮನವಿ ಮಾಡ್ಕೊಂತೀವಿ.